ಇವತ್ತು ಏನು ನಮ್ಮ ಜೈ ಮಾರುತಿ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಯುವ ನಾಯಕರು, ಜನಪ್ರಿಯ ಮಾಜಿ ವಸತಿ ಸಚಿವರಾದ ಕೃಷ್ಣಪ್ಪಾಜಿ ಅವರ ಸುಪುತ್ರರಾದ ನಮ್ಮ ಯುವ ನಾಯಕರಾದ ಪ್ರದೀಪ್ ಕೃಷ್ಣ ಅವರು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಧ್ವಜಾರೋಹಣವನ್ನು ಮಾಡಿ ಈ ನಮ್ಮ ದೀಪಾಂಜಲಿ ನಗರ ಗ್ರಾಮದ ಈ P P industrial area, Patel Puttappa industrial ಏರಿಯಾದ ಒಂದು ಸಂಘದ ವತಿಯಿಂದ ಇವತ್ತು ಆಯೋಜಿಸಿರುವ ಈ ಅದ್ದೂರಿ ಕನ್ನಡ ರಾಜ್ಯೋತ್ಸವಕ್ಕೆ ಆ, ಇವತ್ತು ಇವ್ರ ಮುಖಾಂತರ ಒಂದು ಚಾಲನೆ ಕೊಟ್ಟಿದ್ದಾರೆ. ಭಾಳ ಖುಷಿ ಆಗುತ್ತೆ. ಯಾಕಂದರೆ ಭಾಳ ಯುವಕರುಗಳಿಗೆ ಇವರೊಂದು ಸ್ಫೂರ್ತಿ, ನಮ್ಮಂಥವ್ರಿಗೆ ಒಂದು ಶಕ್ತಿ. ಯಾವತ್ತು ಯಾವ ಯುವಕರು ಏನೇ ಅಂತ ಹೋದ್ರೂ ಅವರ ಬೆನ್ನಿಂದೆ ನಿಂತು ಎಲ್ಲ ಅದಕ್ಕೂ ಸ್ಪಂದಿಸ್ತಾ ನಮ್ಗಳ ಜೊತೆ ನಿಂತಿದ್ದಾರೆ. ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಲಿ ಆಯುಸು, ಆರೋಗ್ಯ ಮತ್ತು ಶಕ್ತಿ, ಅಧಿಕಾರ ಕೊಟ್ಟು ಮುಂದೆ ನಮ್ಮ ಈ ಒಂದು ವಿಜಯನಗರ ವಿಧಾನಸಭಾ ಕ್ಷೇತ್ರದ ಇಪ್ಪತ್ತೆಂಟನೇ ಎರಡು ಸಾವಿರದ ಇಪ್ಪತ್ತೆಂಟನೇ ಸಾಲಿನಲ್ಲಿ ಆ, ಅದ್ಧೂರಿಯಾಗಿ ಜಯಶೀಲರಾಗಿ ಎಮ್ ಎಲ್ ಎ ಆಗಿ ಬರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆ, ಶಾಸಕರಾದ ಕೃಷ್ಣಪ್ಪಾಜಿ ಅವರು ಬರ್ತಾರೆ ಆ, ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Okay, thank you.